ಆ ರೀತಿ ಮುಂದೆ ಬರಬೇಕು. ಉತ್ಸಾಹದಿಂದ ಮಾಡ್ತಾ ಇರೋದನ್ನ ನೋಡಿದ್ರೆ ಜನರಿಗೆ ತುಂಬಾ, ಹಿರಿಯರಿಗೆ ಎಲ್ರಿಗೂ ಆನಂದ ಆಗ್ತದೆ. ಹಾಗೆ ಮಹಿಳೆಯರು ನಮ್ಮ.
ದಂಡಂ ದಿಗ್ವಸ್ತ್ರಂ ಪಿಂಗಕೇಶಂ ಡಮರುಮತಂ ಶರಣಂ ಖಡ್ಗಂ ಪಾಶಾಂ ಭವಾನಿ ನಾಗಂ ಘಂಟಾಂ ಕಪಾಲಂ ಕರಸರಸಿರ್ಹುಂ ಕಾಳಿಕಂ ಕೃಷ್ಣವರ್ಣಂ ಧ್ಯಾಯಾಮಿ ಧ್ಯಾಯಮಾನಂ ಸಕಲಂ ಸುಖಕರಂ ಕಾಳಿಕಂ ತಂ ನಮಾಮಿ.
ಓಂ ತತ್ಸವಿತು ಮಂಗುಷ್ಟಾಭ್ಯ ನಮಃ ವರಣ್ಯೆ ತರ್ಜನಿಭ್ಯ ನಮಃ ವರ್ಗೋ ದೇವಶ್ಯ ಮಧ್ಯನಿಭ್ಯ ನಮಃ ಧೀಮಹನಿಮಿಕಾಭ್ಯ ನಮಃ ತಿರಸ್ಕನಿಷ್ಠಿಕಾಭ್ಯ ನಮಃ ಪ್ರಚೋದಯಾತ್ ಕರತಲಕರಷ್ಪಾಭ್ಯ ನಮಃ ತತ್ಸವಿತು ಮೃದಯ ನಮಃ ವರಣ್ಯೆ ಶಿರಸ್ಸೆ ಸ್ವಾಹ ಭರ್ಗೋ ದೇವಶ್ಯ
ಸರಿಲೇ ಚೂರ
ಭಕ್ತಾದಿಗಳು ಎಲ್ಲರೂ ಇಲ್ಲಿ ಚೌಕಿ.
ಸರಿಲೇ ಪ್ರತಿಯೊಂದು.
ಓಂ ಜ್ಞಾನಿ ಜ್ಞಾನರೂಪಿ ಕಾಳಿ ಕಂಕಾಳಿ ರುದ್ರ ರುದ್ರರೂಪಿ ಮೌನಸ್ವರೂಪಿ ಈಶ್ವರಿ ಕಿಲಾಂಡಿ ಬ್ರಹ್ಮಾಂಡಿ ಭಸ್ಮಾಂಡಿ ಕೃತರೂಪಿ ಮನೋಭೂಷಿ ಭೋಭೂಷಂಗಿ ಶತಕಾಲ ಬಂಡಿ ಲುಬ್ಧ ಲುಬ್ಧಿಕೆ ಭಿಕ್ಷಣ ಮಾತ್ರ ಸ್ಥಿರ ಯೋಗಿ ಯಕ್ಷಿಣಿ ಮಹಾಯಕ್ಷಿಣಿ ಸ್ವರ್ಗ ಮೃತ್ಯು ಪಾತಾಳ ಸ್ವರೂಪಿ ಕೋಮಲಾಂಗಿ ಘೋರಸುರ ದೈತ್ಯ ಸಿಂಹ ಆಯ ಮಾಯಾ ಅದಂತು ಸ್ವರೂಪಿ ಕಂ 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 ರಕ್ತಪಾಯಿ ಚಂ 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 ಗಣರೂಪೇ ಓಂ ನಮೋ ಭಗವತೆ ನರನಾರಾಯಣಿ ಸುರದೇವತೆ ನಿಗ್ರಶಕ್ತಿ ಪರದೇವತೆ ಪಾಪ ವಿನಾಶಿನಿ ಆರ್ಷ ಸಿಂಹ ಕ್ರಾಂತಿನಿ ವೇದಕೃತ ನಾರಾಯಣಿ ಸಾಧಕ ಮನುಲ್ಲಾಸಕಾರಿಣಿ ಭೂಮುಖ ಬ್ರಹ್ಮಿಣಿ ವಾಚಸಿದ್ಧಿದೇವಿ ರಾಜ್ಯಸ್ತದೇವಿ ಬನ್ನಿ ಮಹಂಕಾಳಿ ದೇವಿ ಓಂ ಶ್ರೀ ಪರಮೇಶ್ವರಿ ಓಂ ಪಟ್ ಸ್ವಾಹ. ಓಂ ಹಂ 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 ಹಂಸ ಹಂಸೆ ದರಿತ ಶತಕಮೂರ್ತೆ ಘೋರಟಿ ಹಾಸೆ ಕ್ಷಂ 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 ಖಡ್ಗಸ್ತಿ ತ್ರಿಭುವನ ಕಾಳಿಕಂ ಕಾಳಧಾರಿ ರಂ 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 ರಂಗ ರಂಗಾ ಪ್ರಮುದಿತ ವದನೆ ಮೃಗಕೇಶಿ ಶ್ಮಶಾನೆ ಹೋಂ ರಾಂ ಹ್ರೀಂ ಹ್ರೂಂ ಮಸ್ತು ಗೇಹೆ ಭೃಗಟೆ ತಾಟ ಕಟರೂಪಟಂಕ ಗರ್ಛೆ ಬ್ಲಾಂ ಬ್ಲಾಂ ಬ್ಲಂ ಬದ್ವಹೆ ಕಗ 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 ಕಂ ಏಹಿ ಏಹಿ ಪ್ರಚಂಡ ತ್ರಾಂ ತ್ರೀಂ ತ್ರೋಂ ಖಡ್ಗಧಾರಿ ಲಾ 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 ಸ್ವಾಲಿನಂ ಪಿಂಗಳಾಕ್ಷಿ ಕೆಂ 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 ಭೂತನಾಥೆ ಕಿಲಿ ಕಿಲಿ ತಾವರೆ ಚಂಡಿಕೆ ಚಂಡರೂಪೆ ರಾಂ ಹ್ರೀಂ ರೋಂ ಪ್ರೇತನಾಥೆ ಪ್ರಳಯ ಪರಿಣಿತನಾದ ರೂಪೆ ಸ್ವರೂಪೆ ಸಾಧ್ಯ ಸಂಸಾರ ಘೋರೆ ಲಾ ಲಾ ಲಲಯ ಶೂಲಸ್ತ ಪ್ರಚಂಡ ರೌದ್ರತ್ವಂ ಚರ್ಮ ಚಂಡೆ ಆಹಾಹ ಯಮಹುಂ ಭೈರವಿ ಉಧೋ.
ನೋಡ್ಕೊಂಡ್ಲೆ. ಓದೋ.
ಯಾರು? ದುರ್ಗಾ. ಎಂಥ ದುರ್ಗಾ? ಅದ್ಭುತವಾಗಿರ್ತಕ್ಕಂಥ ದುರ್ಗಾ. ಆ ದುರ್ಗಾ ನಿಮ್ಮ ಊರಿನಲ್ಲಿ ಅದ್ಭುತವಾಗಿರ್ತಕ್ಕಂಥ ಪವಾಡಗಳನ್ನು ನಡೆಸ್ತಾಳೆ. ಆದ್ರೆ ಅದನ್ನು ತಿಳ್ಕೊಂಡ್ರೆ ಮಾತ್ರ ಆಗುತ್ತೆ, ಇಲ್ಲದ್ರ ಆಗೋದಿಲ್ಲ. ಯಾವಾಗಲೂ ಶಕ್ತಿ ಅಂದ್ರೆ ಅರ್ಥ ಏನು? ಶಕ್ತಿ ಅಂದ್ರೆ ಅದು ಯಾವ ರೀತಿ ಇದೆ ಅಂತ ಹೇಳಕ ಅಸದಳವಾಗಿರ್ತಕ್ಕಂಥ ವಿಷಯ. ಈ ಶಕ್ತಿ ವಿಷಯದ ಬಗ್ಗೆ ಮಾತಾಡ್ಬೇಕಂದ್ರೆ ಮೂರು ದಿವಸ ಆದ್ರೂ ಮುಗಿಯೋದಿಲ್ಲ. ಅದು ಅದ್ಭುತವಾಗಿರ್ತಕ್ಕಂಥದ್ದು. ಅದರಾಗೆ ನಾಲ್ಕು ಮಾತುಗಳು ಮಾತಾಡ್ಬೇಕು ಅಂತಂದ್ರೆ, ಈ ಶಕ್ತಿ ಯಾವ ರೀತಿ ನಾವು ಭಕ್ತಿಯಿಂದ ಸಮರ್ಪಣೆ ಮಾಡ್ಕೊಂತೀವೋ, ನಾವು ಸಮರ್ಪಣೆ ಭಾವನೆ ಯಾವಾಗ ಬರ್ತತೆ? ಅದ್ರಾಗ ಭಗವದ್ಗೀತೆಯೊಳಗೆ ಹೇಳ್ತಕ್ಕಂಥದ್ದು ಯಾರು? ಶ್ರೀ ವಿಷ್ಣು ಪರಮಾತ್ಮ ಏನ್ ಹೇಳ್ತಾನೆ ಭಗವದ್ಗೀತೆಯೊಳಗೆ? ಸಮರ್ಪಣ ಭಾವ ಎಲ್ಲಿರ್ತದೋ ಅಲ್ಲಿ ದೇವನು ತಾನಾಗಿ ಬಂದ್ಬಿಡ್ತಾನೆ. ಯಾವಾಗಲೂ ಭಾವನೇ ದೇವನು. ಭಾವನ ಪರಿಪಕ್ವ ಆಗದಲ್ಲೇ ದೇವನು ಬರದಲ್ಲ, ದೇವಿಯು ಬರದಲ್ಲ. ಯಾವಾಗಲೂ ನಮ್ಮ ಭಾರತೀಯ ಸಂಸ್ಕೃತಿ ಹೇಗಿದೆ ಅಂತ ಕೇಳಿದ್ರೆ, ದೇವ ಬೇರೆ ಇಲ್ಲ, ದೇವ ಬೇರೆ ಇಲ್ಲ, ದೇವಿ ಬೇರೆ ಇಲ್ಲ. ಒಂದು ರೂಪಾಯಿಗೆ ಎರಡು ಮುಖಗಳಿದ್ದಂತೆ ಒಂದಿಲ್ಲದ್ರೆ ನಡೆಯಂಗಿಲ್ಲ. ಒಂದೇ ಮುಖ ಇದ್ರೆ ನಡೀತೈತ್ರ? ನಾನೇ ನಡೆಯಂಗಿಲ್ಲ. ಅದೇ ರೀತಿ ಅರ್ಥವಾಗಿ ಇಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿ ಏನಿದೆ ಅಂತ ಕೇಳಿದ್ರೆ, ಹೋಮ ಹವನ ಮಾಡ್ತಾರ ಅಪ್ಪುಗಳು. ಮಾಡುವಾಗ ಏನಂತಾರೆ? ವರುಣದೇವಾಯ ಸ್ವಾಹ, ವರುಣದೇವಾಯ ಇದಂ ನಮಃ ಅಂತಾರೆ. ವರುಣ ಅಂದ್ರೆ ಏನು? ಮಳೆ ದೇವ. ವರುಣ ಅಂದ್ರೆ ಮಳೆ ದೇವ, ಅಂದ್ರೆ ಪುಲ್ಲಿಂಗ.
ತಾಯಂದ್ರ ಮನೆಗೆ ಹೋಗ್ಬಿಡ್ರಿ, ಮಾತಾಡೋದು
ಆ ಮಳೆ ದೇವನನ್ನ ನಾವು ಕರೆದಾಗ ದವಾಸಿ ಮಳೆ ಹರಿತು ಭೂಮಿ ಮೇಲೆ ಅಂದ್ಕೊಳ್ಳಿ, ನಾವೇನಂತೀವಿ?
ಮಾತಾಡೋರು ಮನೆಗೆ ಹೋಗ್ಬಿಡ್ರಿ, ಇಲ್ಲೇ ಇರ್ತಾವ ಮಾತಾಡು.
ಭಗವತೆ ಗಂಗಾ ಮಾತಾ ಅಂತೀವಿ. ಮ್ಯಾಲಿಂದ ಬರುವಾಗ ಪುಲ್ಲಿಂಗ ಅಂತ ಧ್ಯಾನ ಮಾಡಿವಿ. ಅದು ಕೆಳಗೆ ಬಂದಾಗ ಪವಿತ್ರ ಮಾತಾ ಗಂಗಾ ಅಂತೇಳಿ ಕೈ ಮುಗಿತಾ ಇದೀವಿ, ಬಾಗಿನ ಕೊಡ್ತಾ ಇದೀವಿ, ಏನೆಲ್ಲ ಮಾಡ್ತಾ ಇದೀವಿ. ಇದರ ಅರ್ಥ ಏನು ಅಂತ ಕೇಳಿದ್ರೆ, ಭಿನ್ನ ಭೇದಗಳಿಲ್ಲ. ಆವನೀಚನು ನಿಮಗೆ ನಮಗೆಯೂ ಭಾವ ಭೇದವ ಮಾತಾಡ ತಮನು ಕೇವಲದ ನರಕದೊಳು ಇಳಿವನು. ಸತ್ಯ ಸತ್ಯ ದೇವಿ ಪುರಾಣದೊಳಗೆ ಒಂದು ಕತೆ.
ಅವನು ನಿಮಗ ನಮಗ ಐಕ್ಯ ಮಾಡುವನವನೇ ಧನ್ಯ ಧನ್ಯ ಎಂದಳಾದೇವಿ ಅಂತ ಹೇಳಿದ.
ದುಡ್ಡು ಇರಲಿಲ್ಲ. ಸೊ ಹಾಗಾಗಿ ನಾವೇನ್ ಮಾಡಿದ್ವಿ, ಹಂತ ಹಂತವಾಗಿ ಯಾವುದೋ ಒಂದು ದಾನಿಗಳನ್ನು ಹಿಡಿಯೋದ್ರ ಮುಖಾಂತರವಾಗಿ ಇದೇ ವರ್ಷ ಮೂರು ಕಾರ್ಯಕ್ರಮಗಳನ್ನ ನಾವು ಸತತವಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಅದು ಹೇಗಪ್ಪ ಅಂತಂದ್ರೆ, ಕರಿಯಮ್ಮನ ಪ್ರತಿಷ್ಠಾಪನೆ ಆಗಿರ್ಬೋದು, ಆಂಜನೇಯನ ಗೋಪುರ ಆಗಿರ್ಬೋದು, ಈ ದುರ್ಗಮ್ಮನ ಬರೀ ಗೋ ಚಾವಣಿ ಅಷ್ಟೇ ಅಂತ ಅನ್ಕೊಂಡಿದ್ವಿ. ಆದ್ರೆ ಆ ಅಮ್ಮ ಶಕ್ತಿ, ಅವ್ರು ಹೇಳ್ದಂಗೆ ಆ ಶಕ್ತಿಯ ರೂಪ ನಮ್ಮಲ್ಲಿ ಹೊಕ್ಕಿಂದೆ ನಾವೇನ್ ಮಾಡಿದ್ವಿ ಅಂದ್ರೆ ಆ ಹೊಸ ಗುಡಿನೇ ತಯಾರು ಮಾಡಿದ್ವಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನೂ ಒಂದು ನಾವು ಹೇಳಲೇಬೇಕು. ಈಗ ಅವ್ರೇನು ಹೇಳಿದ್ರು, ಚರಂತಪ್ಪಜ್ಜರು ಹದಿನೆಂಟು ಆ ಅಧ್ಯಾಯ ಓದಿದ್ರಿಂದ ಅಥವಾ ಪುರಾಣ ಇದನ್ನ ಮಾಡಿದ್ರಿಂದನೇ ಅವ್ರಷ್ಟೆಲ್ಲ ಗಳಿಸ್ಲಿಕ್ಕೆ ಸಾಧ್ಯ ಆಯ್ತು ಅಂತಂದೇಳಿ, ಅವ್ರು ದೇವರಾಗಿ ಇದಾದ್ರು ಅಂತಂದೇಳಿ ಅಂತ ಶರಣರ ಒಂದು ವಾಣಿಯಿಂದನೇ ನಾವು ಇವತ್ತು ಆ ಗುಡಿನ ಮತ್ತು ಆಂಜನೇಯ ದೇವಸ್ಥಾನದ ಗೋಪುರವನ್ನ ಕಟ್ಟಲಿಕ್ಕೆ ಆಗಿದೆ ಅಂತಂದ್ರೆ ಅದರಲ್ಲಿ ಎರಡು ಮಾತಿಲ್ಲ. ಅದನ್ನ ಯಾಕೆ ಹೇಳ್ತಿದ್ದೀನಪ್ಪ ಅಂತಂದ್ರೆ, ನಾವು ಅವರಲ್ಲಿ ಹರಕೆ ಮಾಡ್ಲಿಕ್ಕೆ ಹೋಗಿದ್ವಿ, ನಮ್ಮ ಹತ್ರ ದುಡ್ಡಿರ್ಲಿಲ್ಲ, ಇಲ್ಲ ದುಡ್ಡಿಲ್ಲ, ಗುಡಿ ಎಲ್ಲ ಸೋರ್ತಾ ಇದೆ, ಅದು ಕಟ್ಗಿ ಮೂರ್ತಿ ಬೇರೆ, ಅದಕ್ಕೆ ನಾವು ಹೆಂಗಾರ ಮಾಡಿ ಆರ್ ಸಿ ಸಿನಾದ್ರೂ ಹಾಕಬೇಕು ಅಂತಂದೇಳಿ ಕೇಳಿದಾಗ ಅವ್ರು ಒಂದೇ ಮಾತಲ್ಲಿ ಉತ್ತರ ಕೊಟ್ರು, ನೀವು ಸಂಕಲ್ಪ ಮಾಡ್ರಿ, ಒಂದು ಐದು ಜನ ಅವ್ರೇನು ತವ್ರ ಮನೆಯವ್ರಂತೀವಿ ನಾವು ಈ ಬಡಿಗೆರಿಗೆ, ಆ ಅಮ್ಮ ತವ್ರ ಮನೆಯವ್ರು ಇದ್ದಂಗೆ. ಸೊ ಆ ಅವ್ರ ಕಡೆಯಿಂದ ಐದು ಜನ ಉಡಿ ತುಂಬಿಸಿ ನೀವು ಸಂಕಲ್ಪ ಮಾಡ್ರಿ, ನೀವು ಇದ್ದಲ್ಲಿಗೆ ನಿಮಗೆ ದುಡ್ಡು ಬರ್ತದೆ ಅಂತ ಅವ್ರು ಒಂದು ಮಾತು ಹೇಳಿ ನಮಗೆ ಆಶೀರ್ವಾದ ಮಾಡಿದ್ರು. ಅವತ್ತು ನಾವು ಅಲ್ಲಿಂದ ನಮ್ಮೂರು ಬಹಳ ದೂರ ಇಲ್ಲ, ಎಂಟೇ ಕಿಲೋಮೀಟರ್ ನಂದಿಪುರದಿಂದ ನಮ್ಮೂರು, ನಿಮ್ಗೆ ಗೊತ್ತಿದ್ದಿದೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಬರೋ ಅಷ್ಟೊತ್ತಿಗೆ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ನಮ್ಮ ಅಕೌಂಟಿಗೆ ಬಂದು ಬಿದ್ದೈತಿ. ಇದು ಪವಾಡ ಅಂತೀರಾ ಏನಂತೀರಾ? ಇನ್ನು ನಾವು ಉಡಿ ತುಂಬಿಲ್ಲ, ಏನೂ ಮಾಡಿಲ್ಲ. ಹದಿನೈದು ಸಾವಿರದ ಅಲ್ಲ ಒಂದು ಲಕ್ಷದ ಹದಿನೈದು ಸಾವಿರ ರೂಪಾಯಿ ಒಬ್ಬ ದಾನಿಗಳು ನಮಗೆ ಆ ಛಾವಣಿಯನ್ನ ತೆಗಿಲಿಕ್ಕೆ ಎನ್ ರುದ್ರಗೌಡರು ಕರ್ಸಿ ಕರಿಬಸಪ್ಪ ಗೌಡ್ರು ಕೊಟ್ಟರು. ಹಾಗಾಗಿ ಮತ್ತು ಅದೇ ರೀತಿಯಾಗಿ ಮೊನ್ನೆ ಕೂಡ ನಾವು ಇನ್ನೂ ಬಾಕಿಲೇ ಇದ್ದೀವಿ. ನಾವು ಯಾರಿಗೆ ಬಾಕಿ ಇದೀವಪ್ಪ ಅಂತಂದ್ರೆ ಅಜ್ಜವ್ರಿಗೂ ಬಾಕಿ ಇದ್ದೀವಿ.